ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನೋಡ್ಕೊಂಬರ್ರಿ.
तुम्हाला मराठी येत आहे?
ನಾ ಕರ್ಸಲ್ಲ.
मराठी बोला तुम्ही.
ಇಲ್ಲ.
मराठी बोला.
ನಾ ಕನ್ನಡ ಮಾತಾಡೋಣ, ನಾ ಕನ್ನಡ ಮಾತಾಡೋಣ.
हा? मादरचोद लोक.
ಏ.
ए.
ಏನು ಆಫೀಸರ್ ಬೈದಾರ?
ನೋಡಿದ್ರಲ್ಲ, ಯಾವುದೋ ಕರ್ನಾಟಕ ಸರ್ಕಾರ PWD ಅವರೆಲ್ಲ ಅಧಿಕಾರಿಗಳು, ಗೌರ್ಮೆಂಟ್ ಕೆಲಸ ಮಾಡೋರ. ಅವ್ರಿಗೆ ಇವ್ ಹೋಗಿ ಕನ್ನಡ ಬರಂಗಿಲ್ಲ, ಮರಾಠಿ ಮಾತಾಡಂತಾನ. ಅಕಸ್ಮಾತ್ ಅವ್ನು ಕನ್ನಡ ಬರ್ಲಿಲ್ಲ ಅಂದ್ರು ಬೇರೆ ಲ್ಯಾಂಗ್ವೇಜ್ ಮಾತಾಡಿ ಏನ್ ಕೆಲಸ ಐತಿ ಮಾಡಿಸ್ಕೊಂಡ ಹೋಗ್ಬೇಕು, ವಿನಯದಿಂದ ಮಾತಾಡಿ. ಅದು ಬಿಟ್ಟು ಬೆಗಳ ಕೂಡ ಬೈದಾನ ಅವ. ನೋಡಿರ್ಬೇಕು ನೀವು, ಬೆಗಳ ಬೈದಾನ ಅವ. ಅವ ಏನಂತ ಬೈದಾನಂದ್ರ,
मादरचोद लोक.
ಹೋಗಿ ನಿಮ್ಮ ಅವನ ಜೊತೆ ಆ ಕೆಲಸ ಮಾಡಂತ ಬೈದಾನ. ಹಿಂದಿ ಒಳಗೆ ಬೈದಾನ, ನೋಡ್ಬೇಕು ನೀವು. ಏನಾಕೈತಂದ್ರ, ಈ ಕಿತ್ತೋಗಿರೋ ಸೂಳೆ ಮಕ್ಕಳಿಗೆ ತನ್ನ ತಾಯಿ ಮೇಲೆ ಪ್ರೀತಿ ಇರಂಗಿಲ್ಲ. ಇನ್ನೊಬ್ಬರ ತಾಯಿಗೆ ಹೆಂಗ್ ಮರ್ಯಾದೆ ಕೊಡ್ತಾರೆ ಇವ್ರ? ಕರೆಕ್ಟಾ? ಈಗ ನಾ ನನ್ನ ಭಾಷೆಗೆ ಅಭಿಮಾನ ಐತಿ, ಪ್ರೀತಿ ಐತಿ. ನಾ ಇನ್ನೊಂದು ಭಾಷೆನ ದ್ವೇಷಿಸಂಗಿಲ್ಲ, ಯಾಕಂದ್ರೆ ನಮ್ಮ ತಾಯಿನ ಪ್ರೀತಿ ಮಾಡ್ತೀನಿ. ಈ ಕಿತ್ತೋಗಿರೋ ನನ್ನ ಮಕ್ಳು ಇರ್ತಾರಲ್ಲ ಇಂಥವ್ರ, ಇವ್ರು ತನ್ನ ತಾಯಿಗೆ ನಟಿಗೆ ಪ್ರೀತಿ ಮಾಡಂಗಿಲ್ಲ, ಮನ್ಯಾಗ ರೇಷನ್ ಇರಂಗಿಲ್ಲ, ಇನ್ನೊಬ್ಬರಿಗೆ ಹೇಳ್ತಾರ. ನಿಮ್ಗೆ ಅನಿಸ್ಬೋದು ಯಾಕೆ ಇವ್ ಹೊಲಸು ಬಯಾತನಂತ. ಪ್ರೇಕ್ಷಕರೇ, ಇಂಥ ಮಕ್ಕಳೇ ಈ ಪದಗಳ ಡಿಸರ್ವ್ ಆಗ್ತಾವ್ರಿ. ಅದಕ್ಕೆ ಈ ವರ್ಡ್ ಯೂಸ್ ಮಾಡಿ. ಅಂದ್ರೆ ಉತ್ತರ ಕರ್ನಾಟಕದವ್ರು ನಾವ. ಇಂಥ ನನ್ನ ಮಕ್ಕಳಿಗೆ ಹಿಂಗ ಮಾತಾಡೋಣ ಆಕೇತಿ. ಇವ್ರಿಗೆ ಇಷ್ಟು ಕನ್ನಡ ಮೇಲೆ ವಿರೋಧ ಇದ್ರ ಮುಚ್ಕೊಂಡು ಬಿಟ್ಟು ಹೋಗ್ಬೇಕಲ್ರಿ. ಇವರಿಗೆ ಮತ್ತ ಪಾಕಿಸ್ತಾನದವ್ರಿಗೆ ಏನ್ ವ್ಯತ್ಯಾಸ ಐತ್ರಿ ಹೇಳ್ರಿ? ಎಲ್ಲಾರು ಹಂಗ ಅದಾರ ಅಂತ ಹೇಳಂಗಿಲ್ಲ, ಕೆಲವೊಬ್ರು ಚಲೋ ಅದಾರ. ಆದ್ರ ಚಲೋ ಪರಿಸ್ಥಿತಿನ ಕೂಡ ಇಂಥ ಕಿತ್ತೋಗಿರೋ ನನ್ನ ಮಕ್ಕಳು ಹಾಳು ಮಾಡತ್ತಾರಲ್ಲ. ಈ ಬೆಳಗಾವಿ ಅಭಿವೃದ್ಧಿ ಆಗ್ಬಾರ್ದು ಇವ್ರಿಗೋಸ್ಕರ. ಆದ್ರ ರಾಜಕಾರಣಿದವರು ಹಂಗಾದಾರ, ಆದ್ರೆ ಇವ್ರು ಬೇರೆ ಹಿಂಗ, ಎಲ್ಲ ಸತ್ಯಾನಾಶ ಆಗ ಹೊಂಟೈತಂತ ನನ್ನ ಅಭಿಪ್ರಾಯ.